ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ Gruha Jyothi Yojana ಏನಿದೆ, ಈ ಯೋಜನೆಯಿಂದ ಮೀಟರ್ ರೀಡರ್ಗಳ ವೇತನಕ್ಕೆ ಕತ್ತರಿ ಬಿದ್ದಿದೆಯಂತೆ. ಗೃಹಜ್ಯೋತಿ ಬಳಿಕ ಮೀಟರ್ ರೀಡರ್ಗಳಿಗೆ ಕೆಲಸದ ಒತ್ತಡ ತಗ್ಗಿದೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಗೊತ್ತಿರುವ ವಿಚಾರ ಅದು. ಇದನ್ನೇ ನೆಪ ಮಾಡಿಕೊಂಡು ಮೀಟರ್ ರೀಡರ್ ರೀಡರ್ಗಳ ವೇತನಕ್ಕೆ ಬೆಸ್ಕಾಂ ಈಗ ಕತ್ತರಿಯನ್ನ ಹಾಕ್ತಾ ಇದೆಯಂತೆ. ಅದು ಕೂಡ ಏಕಾಏಕಿಯಾಗಿ ಐದು ಸಾವಿರ ರೂಪಾಯಿ ಸಂಬಳವನ್ನ ಕಡಿತ ಮಾಡಿದೆ ಅಂತ ಆರೋಪವನ್ನ ಮಾಡ್ತಾ ಇರುವಂತದ್ದು ಬೆಸ್ಕಾಂನ ಸಿಬ್ಬಂದಿ. ಗೃಹಜ್ಯೋತಿಗೂ ಮುನ್ನ ಮೀಟರ್ ರೀಡರ್ಗಳಿಗೆ ಇಪ್ಪತ್ತ ಒಂದು ಸಾವಿರದ ಇನ್ನೂರ ತೊಂಬತ್ತ ಒಂದು ರೂಪಾಯಿ ವೇತನ ಇತ್ತಂತೆ. ಆದರೆ ಈಗ ಐದು ಸಾವಿರ ರೂಪಾಯಿಯನ್ನ ಕಡಿಮೆ ಮಾಡಿದ್ದಾರೆ, ಕಡಿತವನ್ನ ಮಾಡಿದ್ದಾರೆ. ಈಗ ಅವರ ವೇತನ ಬರ್ತಾ ಇರುವಂಥದ್ದು ಹದಿನೇಳು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಆರೋಪವನ್ನ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೂ ಕೂಡ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದಾರಂತೆ ಮೀಟರ್ ರೀಡರ್ ನೌಕರರ ಸಂಘದವರು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಿಂದ ಜಾಯಿನ್ ಆಗ್ತಿದ್ದಾರೆ. ಎಸ್ ಮಂಜುನಾಥ್, ಏನಿದು ಪ್ರಕರಣ ಅಂತ, ರೀಡರ್ ಮೀಟರ್ ನೌಕರರ ಸಂಘದ ಆರೋಪ ಏನು ಅಂತ?
ಆ, ಆ, ಹೌದು ಮಹೇಶ್, ಆ, ಏನು ಈ ಬಿಲ್ ಕಲೆಕ್ಟರ್ಗಳಿರ್ತಾರೆ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಅಂತಂದ್ರೆ ಆ, ಸಾಮಾನ್ಯವಾಗಿ ಈ ಕರೆಂಟ್ ಬಿಲ್ ಅನ್ನ ಕಲೆಕ್ಟ್ ಮಾಡೋದಕ್ಕೆ ಹೋಗ್ತಾರೆ ಮತ್ತು ಕನೆಕ್ಷನ್ ಅನ್ನ ಕೊಡೋದಕ್ಕೆ ಅಂತ ಹೇಳಿನೇ ಅವ್ರನ್ನ ನೇಮಕ ಮಾಡಿರ್ತಾರೆ. ಆದ್ರೆ ಗೃಹಜ್ಯೋತಿ ಯೋಜನೆ ಜಾರಿ ಬಂದ ಬಳಿಕ ಎಲ್ಲೋ ಒಂದು ಕಡೆ ಈ ಗೃಹಜ್ಯೋತಿ ಅನ್ನುವಂತಹ ಸ್ಕೀಮ್ ಈ ಒಂದು ಬಿಲ್ ಕಲೆಕ್ಟರ್ಗಳಿಗೆ ಅಂದ್ರೆ ಬಿಲ್ ಕಲೆಕ್ಟರ್ಗಳಿಗೆ ಎಲ್ಲೋ ಒಂದ್ ಕಡೆ ಮುಳುವಾಯ್ತಾ ಅನ್ನುವಂತಹ ಪ್ರಶ್ನೆ ಇದೀಗ ಮೂಡಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಆ, ಹಿಂದೆ ಏನಂತಂದ್ರೆ ಆ, ಇವರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಮಾಸಿಕ ವೇತನ ಬರ್ತಾ ಇತ್ತು, ತಿಂಗಳಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಬರ್ತಾ ಇತ್ತು. ಆದ್ರೆ ಇದೀಗ Gruha Jyothi Yojana ಜಾರಿ ಬಂದಾಗಿನಿಂದ ಬಿಲ್ ಕಲೆಕ್ಟರ್ಗಳಿಗೆ ಬಿಲ್ ಕಲೆಕ್ಟ್ ಮಾಡೋ ಕೆಲಸ ಇರೋಲ್ಲ ಮತ್ತು ಬ- ಪ್ರತಿ ಮನೆ ಮನೆಗೂ ತೆರಳಿ ಅಂತಂದ್ರೆ ಕನೆಕ್ಷನ್ ಕೊಡುವಂತಹ ಕೆಲಸಗಳು ಕೂಡ ಅಂತಂದ್ರೆ ಕಮ್ಮಿ ಆಗಿರೋದ್ರಿಂದಾಗಿ ಆ, ಬಿ- ಆ, ಏನು ಬ- ಈ- ಈ ಇಲಾಖೆ ಅಂತಂದ್ರೆ ನಮ್ಗೆ ಪೇಮೆಂಟ್ ಅನ್ನ ಕಡಿತಗೊಳಿಸ್ತಾ ಇದೆ, ಪೇಮೆಂಟ್ ಕೊಡ್ತಾ ಇಲ್ಲ ಸರಿಯಾಗಿ. ಮತ್ತು ಕಳೆದ ಎರಡು ತಿಂಗಳಿಂದ ಅಂತಂದ್ರೆ ಪ್ರತಿ ಆ, ಪ್ರತಿ ತಿಂಗಳು ಅಂತಂದ್ರೆ ನಾಲ್ಕು ಸಾವಿರ ಸಿಬ್ಬಂದಿಗಳಿಗೆ ಐದೈದು ಸಾವಿರದಂತೆ ಕಟ್ ಮಾಡಿ ಪೇಮೆಂಟ್ ಅಲ್ಲಿ ಕಟ್ ಮಾಡ್ತಾ ಇದ್ದಾರೆ ಅಂತಹ ಆರೋಪವನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗಾಗಲೇ ಅಂತಂದ್ರೆ ಸಾಕಷ್ಟು ಬಾರಿ ಮನವಿ ಕೂಡ ಮಾಡಿದ್ರು, ಇದರ ಬಗ್ಗೆ ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಆ, ಯಾಕೆ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತಕ್ಕಂತಹ ಒಂದು ಆರೋಪವನ್ನು ಕೂಡ ಮಾಡಿರುವಂತದ್ದು. ಈಗಾಗಲೇ ಅಂತಂದ್ರೆ ಬೆಸ್ಕಾಂ ಆಗಿರ್ಬೋದು, ಈ ರಾಜ್ಯಾದ್ಯಂತ ನಾಲ್ಕು ಸಾವಿರ ಮೆಟ್ರೋ ಏನು ರೀಡರ್ಗಳಿದ್ದು, ಮೀಟರ್ ರೀಡರ್ಗಳಿದ್ದು ಅವರಿಗೆ ಪ್ರತಿ ತಿಂಗಳು ಕಟ್ ಮಾಡ್ತಾ ಇದ್ದಾರೆ ಅಂತ ಆರೋಪವನ್ನು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಮತ್ತು ಈ ಬಗ್ಗೆ ಆ, ಸಾಕಷ್ಟು ಬಾರಿ ಮನವಿ ಮಾಡಿದ್ದು, ಹೋರಾಟ ಮಾಡಿದ್ರು ಕೂಡ ಅಂತಂದ್ರೆ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನುವಂತಹ ಆರೋಪವನ್ನ ಇಟ್ಟಿರುವಂತದ್ದು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದ್ರೆ ನಮ್ಮ ಆ, ಏನು ಆ, ಬ- ಬದುಕು ಬೀದಿಗೆ ಬರುತ್ತೆ, ಆ, ಹಾಗಾಗಿ ಅಂತಂದ್ರೆ ನೀವು ಈ ತರ ಮಾಡಬೇಡಿ ಅಂತಕ್ಕಂತಹ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇಷ್ಟಾದ್ರೂ ಕೂಡ ಅಂತಂದ್ರೆ ಅಧಿಕಾರಿಗಳು ಇತ್ತ ಗಮನ ಹರಿಸ್ತಾ ಇಲ್ಲ ಮಹೇಶ್.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ.